ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಿಜೆಪಿ ಹೋಗಿದ್ದು ನನಗೆ ತುಂಬಾ ಖುಷಿ ಆಗಿದೆ ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದಾರೆ ನೀವು ಅವ್ರನ್ನ ಕೇಳಿ ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ ಖುಷಿ ಆಗಿದೆ ಸೇರ್ಪಡೆ ಅಲ್ಲಾ ಬಿಟ್ಟು ಬರೋ ಕಲ್ಲಿಗೆ ಒಂದ್ ಹೇಳಿದ್ರು ಈಗ ಹೋಗೋ ಕಲ್ಲಿಗೆ ಒಂದ್ ಹೇಳ್ತಾರೆ ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ ಬಟ್ ಮೈ ಪರ್ಸನಲ್ ಕಮೆಂಟ್ ಇಸ್ ಐ ವೆರಿ ಹ್ಯಾಪಿ ಜಗದೀಶ್ ಅಲ್ಲಿ ಮುಗಿಸಿ ಜಗದೀಶ್ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ ಕಾಂಗ್ರೆಸ್ಸು ಅತ್ಯಂತ ಗೌರವ ಹೇಳಿ ಅವ್ರನ್ನ ಕೊರ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಮ್ ಎಲ್ ಸಿ ಕೂಡ ಮಾಡಿದ್ವಿ ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಬಿ ಜೆ ಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಭಾಳ ಖುಷಿ ತಂದಿದೆ ಇನ್ನ ಉಳಿದಿದ್ದು ಏನಿದ್ರು ಅವ್ರನ್ನ ಇವತ್ತು ಹಿಂಗೆ ಹಿಂಗಿತ್ತು ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಚೆಕ ಹೊಗೆ ಬಂದಿತ್ತು ಇತ್ತು ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥ ಅವ್ರೆಲ್ಲಾರು ಅವ್ರನ್ನೇ ಕೇಳ್ಬೇಕು ಯಾಕಂದ್ರೆ ಈ ತರ ಒಬ್ಬ ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಅವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗ್ನ ಹೊಂದ್ಕೋಬೇಕು ಇಲ್ಲಾದ್ರೆ ಯಾವುದೋ ಒಂದು ಸಿಸ್ಟಮಿಗೆ ಬೇಕು ಮತ್ತು ಅವ್ರು ಯಾಕೆ ಹೋಗಿದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ ಐ ಹವ್ ಗಾಟ್ಲ್ ಐ ಹ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಅಂಡ್ ರೆಸ್ಪೆಕ್ಟ್ ಫಾರ್ ಹಿಂ ಬಟ್ ಪರ್ಸ್ನಲಿ ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ ನಮಗೆ ನಾಷ್ಟ ಇಲ್ಲ ರೀ ಕಾಂಗ್ರೆಸ್ ಪಾರ್ಟಿ ಎಲ್ಡ್ ನಮ್ದು ಬಾಕ್ಲದ ಪಾರ್ಟಿ ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರನ್ನ ಹತ್ಬಹುದು ಯಾರನ್ನೆಲ್ಲ ನೋಬೋದು ನಮ್ಗೆ ಏನು ತೊಂದರೆ ಇಲ್ಲ ನಮಗೆ ಇರತಕ್ಕಂಥ ಕೋಟ್ಯಾಂತ್ ಜನ ಕಾರ್ಯಕರ್ತರು ಇದ್ದಾರೆ ನಮ್ಗೆ ವೋಟರ್ಸ್ ಇದಾರೆ ಯಾರು ಬೇಕಾದ ಬಸ್ ಹತ್ಬೋದು ಹೇಳ್ಕೊಂಡು ಹೋಗಬಹುದು ನಮಗೆ ತೊಂದರೆ ಇಲ್ಲ ನಮ್ಮ ಪಾರ್ಟಿಗೆ ಸೇರ್ಪಡೆ ಮುಂದೆ ಬರ್ತಕ್ಕಂಥ ಸೇರ್ಪಡೆ ಈಗ ಹೇಳೋದಲ್ಲ ಹಂಗೆ ಗೊತ್ತಿಲ್ಲಲ್ಲ ಲಕ್ಷ್ಮಣ ಸವದಿ ಸಾಹೇಬ್ರಿಗೆ ಬರ್ತಾರೆ ಮುಂದೆ ಕೆಲವು ಎಮ್ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂತಾರೆ ಸಮಯ ಬಂದ ಖಂಡಿತವಾಗಿ ಹೇಳ್ತೀವಿ ನಿಮ್ಗೆ ಏನ್ ಹೇಳಾರಂಗೇನ್ ಮಾಡಕ್ ಬರೋದಿಲ್ಲ ಹೇಳಿ ಹೇಳ್ತೀವಿ